ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ಚಾನಲ್ಗಿಂದು 100ನೇ ದಿನದ ಸಂಭ್ರಮ. ನಮ್ಮ ಚಾನಲ್ ಪ್ರತಿ ಬಾರಿ ವಿಶೇಷವಾದ ಪ್ರಯತ್ನಗಳನ್ನು ನಿಮ್ಮ ಮುಂದಿರಿಸುತ್ತಲೇ ಸಾಗಿದೆ. ಅದೇ ರೀತಿಯಾಗಿ ನಮ್ಮ ದೊಡ್ಡಬಳ್ಳಾಪುರ ಜನತೆ ನನ್ನ ಜೊತೆ ಸದಾ ಬೆಂಬಲ ಸೂಚಿಸಿದ ಕಾರಣ ಅದ್ಧೂರಿಯಾದ 100ನೇ ದಿನದ ಸಂಭ್ರಮ ನಮಗೆ ದೊರೆತಿದೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದೆಂದೂ ಚಿರಋಣಿ. ನಾನು ಅಂತ ಯಾಕೆ ಹೇಳಿದೆ ಅಂದರೆ ಇದು ಅಹಂಕಾರವಲ್ಲ. ನಮ್ಮ ಎರಡು ಚಾನಲ್ಗಳ, ಅದರಲ್ಲೂ ತ್ರಿವರ್ಣ ನ್ಯೂಸ್ನ ಹೊಣೆ ಹೊತ್ತು ಸಾಗಿರುವುದು ನಾನೊಬ್ಬನೇ. ಒಬ್ಬನಿಂದ ಸಾಧ್ಯವಿಲ್ಲ ಅಂದುಕೊಂಡೇ ಸಾಗಿದ್ದು ಒಂದು ಸಮಯದಲ್ಲಿ ಭಯ ತರಿಸಿತ್ತು. ಯಾವಾಗ ದೊಡ್ಡಬಳ್ಳಾಪುರದ ಜನತೆ ಬೆಂಬಲ ಸಿಕ್ಕು 100ನೇ ದಿನ 11 ಲಕ್ಷ ವ್ಯೂಸ್, 33,500 ಲೈಕ್ಸ್ ನಮ್ಮ ಚಾನಲ್ಗೆ ನೀವು ತಂದುಕೊಟ್ಟ ಆನೆ ಬಲ. ಅದರಲ್ಲೂ 1500ಕ್ಕೂ ಹೆಚ್ಚು ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರುವುದು ಕೂಡ ಸಂತೋಷದ ವಿಷಯ. ಇದು ನನಗೆ ಅದ್ಭುತವಾದ ಬೆಂಬಲ ಅಂತ ಹೇಳ್ತಾ, ಈಗ ನಾನು ಒಂಟಿ ಅಲ್ಲ, ನಿಮ್ಮ ಆಸರೆ ದೊರೆತಾಗಿದೆ. ಇಂದು ನಮ್ಮ ಚಾನಲ್ನ 100ನೇ ದಿನದ ಸಂಭ್ರಮ. ಈ ದಿನದ ವಿಶೇಷವಾಗಿ ನಿಮಗೆ ನನ್ನ ಸೋಷಿಯಲ್ ಮೀಡಿಯಾದ ಅತ್ಯಂತ ಹೆಚ್ಚು ಶ್ರಮದಾಯಕವಾಗಿ, ಅದರಲ್ಲೂ ಬಹು ಪ್ರಯಾಸಪಟ್ಟು ನಿಮಗೆ ಅಂತಲೇ ಸಿದ್ಧಪಡಿಸಿದ 2024ರ ಗಣೇಶ ಚತುರ್ಥಿಯ ಹಬ್ಬದ ದಿನದ ಸಮಯದಲ್ಲಿ ಪೂಜೆಗೆ ಕೂರಿಸಿದ ಗಣಪತಿಗಳ ಚಿತ್ರೀಕರಣ ಮಾಡಿ ಈಗ ನಮ್ಮ ಸಂತೋಷದ ಸಮಯದಲ್ಲಿ ಈ ಸಂಚಿಕೆಯನ್ನ ಅರ್ಪಿಸುತ್ತಿದ್ದೇವೆ ನಿಮ್ಮ ಮಡಿಲಿಗೆ. ಸುಮಾರು 150 ಕಿಲೋಮೀಟರ್ಗಳಿಗೂ ಅಧಿಕ ಸಂಚರಿಸಿ 3 ಡಿಸ್ಟಿಕ್ ಹಾಗೂ 4 ತಾಲೂಕುಗಳನ್ನು ಸಂಚರಿಸಿ ಈ ಒಂದು ಗಣಪತಿ ವಿಡಿಯೋಗಳನ್ನು ಚಿತ್ರಿಸಲಾಗಿದೆ. ಗಣೇಶನ ಹಬ್ಬ ನಮ್ಮ ಹಿಂದೂ ಧರ್ಮದ ಹಬ್ಬಗಳಲ್ಲೇ ಅತಿ ವೈಭವದ ಅದ್ಧೂರಿಯಾಗಿ ಅದ್ಭುತವಾಗಿ ವರ್ಷ ಪೂರ್ತಿ ಕಂಡ ಕನಸನ್ನ ನನಸಾಗಿಸಿಕೊಳ್ಳಲು ಮುಂಚಿತವಾಗಿ ಆಲೋಚಿಸಿ ಕಾದು ಕುಂತ ಚಿಣ್ಣರಿಂದ ಹಿಡಿದು ಹದಿಹರೆಯದವರು ಹಿರಿಯರ ಜೊತೆಗೂಡಿ ಪುಟಿದೆದ್ದಂತೆ ತಮ್ಮೆಲ್ಲ ಉತ್ಸಾಹವನ್ನ ಒಮ್ಮೆಲೆ ಮೈಗೂಡಿಸಿಕೊಂಡು ಭರ್ಜರಿಯಾಗಿ ಗಣೇಶನನ್ನ ಕರೆತಂದು, ಅದರಲ್ಲೂ ಬಹುವಿಧವಾದ ಅಲಂಕೃತವಾದ ಹೊಸ ಹೊಸ ಡಿಸೈನ್ನಿಂದ ಕೂಡಿದ ಗಣಪತಿಗಳನ್ನು ಮೊದಲೇ ಆರ್ಡರ್ ಮಾಡಿ ಸಿದ್ಧಪಡಿಸಿ ಕೂರಿಸಿ ಪೂಜಿಸಿ ಕುಣಿದು ಕುಪ್ಪಳಿಸಿ ಗಣೇಶನನ್ನ ಮೆರೆಸಿ ಸಿಡಿಮದ್ದು ಸಿಡಿಸಿ ಡಿಜೆ ತರಿಸಿ ಬಹುವಿಧದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಊರೆಲ್ಲ ಗಣಪತಿಯನ್ನ ಮೆರವಣಿಗೆ ಮಾಡಿ ಗಣೇಶನನ್ನ ವಿಸರ್ಜಿಸುವವರೆಗೂ ಮನೆಯನ್ನ ಮರೆತು ಗಣೇಶನ ಹಿಂದೆಯೇ ಇದ್ದು ಅದ್ಭುತ ಅನುಭವಗಳನ್ನು ಮುಂದಿನ ವರ್ಷದವರೆಗೂ ತಮ್ಮ ಎದೆಯಲ್ಲಿ ಸೇರಿಸಿಕೊಂಡು ಮತ್ತೆ ಮುಂದಿನ ಗಣೇಶ ಚತುರ್ಥಿಗೆ ಕಾಯುವುದಿದೆಯಲ್ಲ, ಅದು ಗಣೇಶ ಹಬ್ಬದ ಗತ್ತು ತಾಕತ್ತು. ಇಂತಹ ಗಣೇಶ ಚತುರ್ಥಿಯ ವಿಶೇಷ ಇತಿಹಾಸ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೂ ನಮ್ಮ ಈ ಸಂಚಿಕೆಗೆ ಅದು ಅತಿ ಅವಶ್ಯಕ. ಆದ್ದರಿಂದ ಬನ್ನಿ ಗಣೇಶ ಹಬ್ಬದ ಇತಿಹಾಸವನ್ನ ಮತ್ತೊಮ್ಮೆ ತಿಳಿಯೋಣ. ಗಣೇಶ ಗೌರಿಯ ಮಾನಸ ಪುತ್ರ. ಲೋಕ ಸಂಚಾರಕ್ಕೆ ಶಿವ ಹೊರಹೋದ ಸಮಯದಲ್ಲಿ ಗೌರಿಯು ತನ್ನ ಮೈಕೊಳೆಯಿಂದ ಒಂದು ಮನುಷ್ಯ ಆಕೃತಿಯನ್ನ ಸಿದ್ಧಪಡಿಸಿ ಅದಕ್ಕೆ ಜೀವ ಭರಿಸಿ ಹೊರಗೆ ಕಾವಲಿಗಿರಿಸಿ ತಾನು ಸ್ನಾನ ಮಾಡಲೆಂದು ಹೋಗಿರುವ ಸಮಯ. ಆಗ ಲೋಕ ಸಂಚಾರಕ್ಕೆಂದು ಹೊರಹೋಗಿದ್ದ ಶಿವ ಮಹೇಶ್ವರನು ಕೈಲಾಸಕ್ಕೆ ಹಿಂತಿರುಗಿ ಬಂದಾಗ ಕೈಲಾಸ ಪ್ರವೇಶಿಸಲು ಅಡ್ಡಿಪಡಿಸಿದ ಕಾರಣಕ್ಕೆ ಉಗ್ರನಾಗಿ ಆ ಬಾಲಕನ ಶಿರವನ್ನ ತುಂಡರಿಸುತ್ತಾನೆ ಶಿವನು. ನಂತರ ಸ್ನಾನಕ್ಕೆಂದು ಹೋಗಿದ್ದ ಗೌರಿ ತಿರುಗಿ ಬಂದು ನೋಡಿದಾಗ ರುಂಡ ಮುಂಡ ಬೇರೆಯಾದ ಬಾಲಕನನ್ನ ನೋಡಿ ಬಹುವಾಗಿ ರೋಧಿಸತೊಡಗುತ್ತಾಳೆ. ಆ ಕ್ಷಣದಲ್ಲಿ ಶಿವನು ಗೌರಿಯನ್ನ ಸಂತೈಸಲು ತನ್ನ ಗಣಗಳನ್ನ ಕರೆದು ಹೋಗಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವ ಯಾವುದಾದರೂ ತಲೆಯನ್ನ ಕತ್ತರಿಸಿ ತನ್ನಿ ಎಂದು ಹೇಳಿ ಕಳುಹಿಸಿದಾಗ ಹುಡುಕಿ ಹೊರಟ ಗಣಗಳಿಗೆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ದ ಮರಿ ಆನೆ ಕಂಡುಬರುತ್ತೆ. ಅದರ ತಲೆಯನ್ನೇ ತುಂಡರಿಸಿ ಕೈಲಾಸಕ್ಕೆ ತಂದು ಶಿವನಿಗೆ ಕೊಟ್ಟಾಗ ಆ ತಲೆಯನ್ನ ಆ ಬಾಲಕನಿಗೆ ಅಂಟಿಸುತ್ತಾನೆ. ಆಗ ಗೌರಿಯು ಶಾಂತವಾಗುತ್ತಾಳೆ. ಹೀಗೆ ಗಣೇಶ ಗಜವದನನಾಗಿ ಗಜಮುಖನಾಗಿ, ಪ್ರಥಮ ಪೂಜ್ಯನಾಗಿ, ಪಾರ್ವತಿ ಸುತನಾಗಿ, ಗೌರಿ ಪುತ್ರನಾಗಿ, ಲಂಬೋದರನಾಗಿ, ಮೂಷಿಕನ ಹೇರಿ ಮೂಷಿಕ ವಾಹನನಾಗಿ, ವಕ್ರತುಂಡನಾಗಿ, ಏಕದಂತನಾಗಿ, ವಿನಾಯಕನಾಗಿ ಈ ಧರೆಯಲ್ಲಿ ಮೊದಲ ಗೌರಿ ಹಬ್ಬದ ನಂತರ ಮಾರನೆಯ ದಿನ ಅಮ್ಮನನ್ನ ತವರಿನಿಂದ ಕೈಲಾಸಕ್ಕೆ ಕರೆದೊಯ್ಯಲು ಗಣಪ ಭೂಲೋಕಕ್ಕೆ ಬರುವ ದಿನವೇ ಗಣೇಶನ ಹಬ್ಬ ಈ ಭುವಿಯಲ್ಲಿ ಆಚರಿಸಲಾಗುತ್ತೆ. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಭೂಲೋಕಕ್ಕೆ ಬರುವ ಗಣಪ ಭೂಮಿಯಲ್ಲಿ ಗಣೇಶ ಚತುರ್ಥಿಗೆ ಮಾಡಲಾಗಿರುವ ಭಕ್ಷ್ಯ ಭೋಜನ ಕಡುಬುಗಳನ್ನು ತಿಂದು ಅಮ್ಮನಾದ ಗೌರಿಯೊಡನೆ ಕೈಲಾಸಕ್ಕೆ ಹೊರಡುವ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖವಿದೆ. ಇಂತಹ 2024ರ ಗಣೇಶ ಚತುರ್ಥಿಯ ಗಣೇಶನ ಈ ಒಂದು ಸಂಚಿಕೆ ನಮಗೆ ಅತ್ಯಂತ ಖುಷಿ ಕೊಟ್ಟಿದೆ ಅಂತಲೇ ಹೇಳಬಹುದು. ಅದರಲ್ಲೂ ಒಂದೇ ಬಾರಿ ನೂರಾರು ಗಣಪತಿ, ಅದರಲ್ಲೂ ಕೂರಿಸಿದ ಗಣಪತಿಗಳ ದರ್ಶನ ನಮಗೆ ಖುಷಿಯ ಸಂಗತಿ. ಇಂತಹ ಒಂದು ಸಂಚಿಕೆ ನಮ್ಮ ಚಾನೆಲ್ನ 100ನೇ ದಿನಕ್ಕೆ ಪ್ರಸಾರವಾಗುತ್ತಿರುವುದು ಕೂಡ ನಮಗೆ ಮತ್ತಷ್ಟು ಸಂತೋಷದ ಸಂಗತಿ ಅಂತ ಹೇಳ್ತಾ, ಈ ಒಂದು ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ, ಮುಂದಿನ ಮತ್ತೊಂದು ವಿಶೇಷ ಸಂಚಿಕೆಯ ಮೂಲಕ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು ದೊಡ್ಡಬಳ್ಳಾಪುರ.